ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನನ್ನ ಆತ್ಮೀಯ ಸ್ನೇಹಿತರೆ, ನಿಮ್ಗೆಲ್ಲ ನಮ್ಮ ಚಾನೆಲ್ಗೆ ಮತ್ತೊಮ್ಮೆ ಅದ್ಭುತ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ ಎಂದುಕೊಂಡಿದ್ದೇನೆ. ಒಂದು ಕ್ಷಣ ಕಲ್ಪಿಸಿಕೊಳ್ಳಿ, ನಿಮ್ಮ ಜೀವನದಲ್ಲಿರುವ ಆ ನಗುಮುಖದ, ಸದಾ ಉತ್ಸಾಹಭರಿತ, ಸಾಹಸಪ್ರಿಯ, ಯಾವತ್ತೂ ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಹೊರಡಲು ಸಿದ್ಧನಿರುವ ನಿಮ್ಮ ಧನುರಾಶಿ ಸ್ನೇಹಿತ ಅಥವಾ ಸಂಗಾತಿಯ ಬಗ್ಗೆ ನಿಮಗೆ ತಿಳಿದಿರುವುದೆಲ್ಲ ನಿಜವೇ ಅಂತ ಅನಿಸಿತ್ತಾ? ಅಥವಾ ಅವರ ಅತೀ ಸಂತೋಷದ ಮುಖವಾಡದ ಹಿಂದೆ ಯಾರೂ ಊಹಿಸದಂಥ ಕೆಲವು ಆಳವಾದ ರಹಸ್ಯಗಳು, ನೋವುಗಳು ಮತ್ತು ಅಂತರಂಗದ ಬಯಕೆಗಳು ಅಡಗಿವೆಯೇ? ಹೌದು ಹೌದು, ಅವರ ಆ ಮುಖವಾಡದ ಹಿಂದಿರುವ ಸತ್ಯಗಳನ್ನೇ ನಾವು ಇವತ್ತು ಅನಾವರಣ ಮಾಡಲಿದ್ದೇವೆ. ಇದು ನಿಮ್ಮ ಜೀವನದಲ್ಲಿರುವ ಧನುರಾಶಿ ವ್ಯಕ್ತಿಯನ್ನು ಇನ್ನಷ್ಟು ಆಳವಾಗಿ ಅರ್ಥಮಾಡಿಕೊಳ್ಳಲು ನೆರವಾಗಲಿದೆ, ಜೊತೆಗೆ ಅವರೊಂದಿಗಿನ ನಿಮ್ಮ ಬಾಂಧವ್ಯವನ್ನು ಬಲಪಡಿಸಲಿದೆ. ಹಾಗಾಗಿಯೇ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳಬೇಡಿ. ಇವರ ಬಗ್ಗೆ ಮಾತಾಡ್ತಾ ಇದ್ರೆ ಒಂದು ಜನಪ್ರಿಯ ಕನ್ನಡ ಡೈಲಾಗ್ ನೆನಪಾಗುತ್ತೆ. ನನಗೆ ಏನ್ ಹೇಳಕ್ ಬರ್ಬೇಡ, ನಾನ್ ಹೇಗಿದ್ನೋ ಹಾಗೆ ಇರ್ತೀನಿ. ನಿಮ್ಮ ಜೀವನದಲ್ಲಿರೋ ಧನುರಾಶಿಯವರು ಇದನ್ನ ಹೇಳಿದ್ದಾರಾ? ಅಥವಾ ಅವರಿಗೆ ಈ ಡೈಲಾಗ್ ಸರಿಯಾಗಿ ಹೊಂದುತ್ತೆ ಅಂತ ನಿಮ್ಗೆ ಅನ್ಸಿದ್ಯಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹ್ಯಾಶ್ಟ್ಯಾಗ್ ಧನುರಾಶಿ ಸ್ವಾತಂತ್ರ್ಯ, ಹ್ಯಾಶ್ಟ್ಯಾಗ್ ನನ್ನಷ್ಟಕ್ಕೆ ನಾನು ಅನ್ನೋ ಕನ್ನಡ ಹ್ಯಾಶ್ಟ್ಯಾಗ್ಗಳ ಜೊತೆ ಹಂಚಿಕೊಳ್ಳಿ. ಆದರೆ ಅದಕ್ಕೂ ಮುನ್ನ ನಿಮ್ಗೆ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ನ ವಿಷಯಗಳು ಇಷ್ಟವಾಗಿತ್ತಿದ್ದರೆ ದಯವಿಟ್ಟು ಇಪ್ಪಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೂ ಇದನ್ನು ಹಂಚಿಕೊಳ್ಳಿ. ಯಾಕಂದ್ರೆ ಜ್ಞಾನ ಹಂಚಿಕೊಂಡಷ್ಟು ಬೆಳೆಯುತ್ತದೆ ಅಲ್ವಾ? ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಶೇರ್ ನಮಗೆ ಮತ್ತಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ಪ್ರೇರಣೆ ನೀಡುತ್ತದೆ. ನಿಮ್ಮ ಪ್ರೀತಿ ಹೀಗೇ ಇರಲಿ. ಹಾಗಾದರೆ ಆ ಗುಪ್ತ ಸಾಹಸಿಗನ ಲೋಕಕ್ಕೆ ಕಾಲಿಡೋಣ ಬನ್ನಿ ಬನ್ನಿ. ಧನುರಾಶಿ ಎಂದರೆ ಸಾಕು, ನಮ್ಮ ಮನಸ್ಸಿಗೆ ಮೊದಲು ಬರೋದು ಪಾಸಿಟಿವಿಟಿ, ಅದೃಷ್ಟ ಮತ್ತು ಒಂದು ದೊಡ್ಡ ನಂಬಿಕೆ ಅಲ್ವಾ? ಇವರ ಸುತ್ತಮುತ್ತ ಇರುವ ಜನರಿಗೂ ಕೂಡ ಇವರ ಆ ಅಗಾಧ ಶಕ್ತಿ ಮತ್ತು ಎನರ್ಜಿ ಸಾಂಕ್ರಾಮಿಕ ರೋಗದಂತೆ ಹರಡುತ್ತದೆ. ನಿಮ್ಮ ಜೀವನದಲ್ಲಿ ಒಬ್ಬ ಧನುರಾಶಿ ವ್ಯಕ್ತಿ ಇದ್ದಾನೆ ಅಂದರೆ ನೀವು ಒಂದು ಗೊತ್ತಿಲ್ಲದ ಸಾಹಸಕ್ಕೆ ಹೊರಟಿದ್ದೀರಾ ಎಂದರ್ಥ. ಆ ಸಾಹಸ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಆದರೆ ಒಂದ ವಿಷಯ ಮಾತ್ರ ಪಕ್ಕಾ, ಮಜಾ ಮಾತ್ರ ಬೇಕಾದಷ್ಟಿರುತ್ತೆ, ಖಂಡಿತ ಬೋರಾಗಲ್ಲ. ಅವರ ಜೊತೆಗಿದ್ರೆ ಬೋರ್ ಅನ್ನೋ ಪದಕ್ಕೆ ಡಿಕ್ಷನರಿಯಲ್ಲಿ ಜಾಗನೇ ಇಲ್ಲ.
ಇವರು ಯಾವಾಗಲೂ ತಮ್ಮ ಬ್ಯಾಗ್ ಸಿದ್ಧಪಡಿಸಿಕೊಂಡು ಒಂದು ಹೊಸ ಕಥೆಯನ್ನು ಹೇಳಲು ಸಿದ್ಧವಾಗಿರುವ ಟಿಪಿಕಲ್ ಸ್ನೇಹಿತರು. ಯಾಕಂದ್ರೆ ಇವರು ಜೀವನಕ್ಕೆ ಸದಾ ಎಸ್ ಅಂದ್ರೆ ಹೌದು ಅಂತಾರೆ. ಜೀವನ ಏನೇ ಪ್ರಪೋಸ್ ಮಾಡಿದ್ರೂ ಧನುರಾಶಿ ಪುರುಷರು ಅದನ್ನು ಎರಡು ಕೈಗಳಿಂದ ಮುಕ್ತವಾಗಿ ಸ್ವೀಕರಿಸುತ್ತಾರೆ. ಯಾವುದೇ ವಿಷಯದಲ್ಲಿ ಪಾಸಿಟಿವ್ ಸೈಡ್ ಹುಡುಕೋದ್ರಲ್ಲಿ ಇವರು ಎಕ್ಸ್ಪರ್ಟ್ಸ್. ಹಾಗಾಗಿ ಇವರ ಆಶಾವಾದಿ ದೃಷ್ಟಿಕೋನವೇ ಈ ಅಗ್ನಿರಾಶಿಯ ಒಂದು ದೊಡ್ಡ ಪ್ರಮುಖ ಗುಣ. ಇಂತಹ ವ್ಯಕ್ತಿಯನ್ನು ಹೊಂದಿರುವವರು ನಿಜಕ್ಕೂ ಅದೃಷ್ಟವಂತರು ಎನ್ನಬಹುದು. ಆದರೆ ನನ್ನ ಆತ್ಮೀಯ ಸ್ನೇಹಿತರೆ, ನಮಗೆಲ್ಲ ಮೇಲ್ನೋಟಕ್ಕೆ ಅನ್ಸೋ ಹಾಗೆ ಧನುರಾಶಿ ಪುರುಷರು ಬರೀ ಮೋಜು ಮಸ್ತಿ, ಪಾಸಿಟಿವಿಟಿ ಮತ್ತು ನಿರಂತರ ಸಂಚಾರ ಅಷ್ಟೇ ಅಲ್ಲ. ಅವರಿಗೆ ಕೆಲವು ಉತ್ತಮ ಮನಸೆಳೆಯುವ ಗುಣಗಳು ಇರುವಂತೆಯೇ ಅವರು ಬೇರೆಯವರಿಗೆ ಎಂದಿಗೂ ತೋರಿಸದ ಕೆಲವು ಗುಪ್ತ ಮತ್ತು ಆಳವಾದ ಸವಾಲಿನ ಬದಿಗಳೂ ಇವೆ. ಆ ಕರಾಳವಾದ ಸತ್ಯಗಳು ಮತ್ತು ಮರೆಯಾದ ರಹಸ್ಯಗಳನ್ನು ಬಿಚ್ಚಿಡಲು ನೀವು ಸಿದ್ಧರಿದ್ದೀರಾ? ಬನ್ನಿ, ಅವರನ್ನು ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ, ಅವರ ಮನಸ್ಸಿನ ಆಳಕ್ಕಿಳಿದು ನೋಡೋಣ. ಹಾಗಾದರೆ ಈ ಅಪ್ಪಟ ಸ್ವಾತಂತ್ರ್ಯ ಪ್ರಿಯರು ಭಾವನಾತ್ಮಕ ವಿಷಯಗಳಲ್ಲಿ ಯಾಕೆ ಸ್ವಲ್ಪ ಹಿಂದೆ ಸರಿಯುತ್ತಾರೆ? ಅವರು ಸದಾ ಮುಕ್ತವಾಗಿರಲು ಬಯಸುವ ಈ ಮನಸ್ಥಿತಿ ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಗೊತ್ತಾ? ಮುಂದಿನ ಭಾಗದಲ್ಲಿ ಧನುರಾಶಿ ಪುರುಷರ ಕೆಲವು ಅಚ್ಚರಿಗೊಳಿಸುವ ಗುಣಗಳನ್ನ ಅನಾವರಣ ಮಾಡೋಣ. ಧನುರಾಶಿ ಪುರುಷರಿಗೆ ಅನೇಕ ಗುಣಗಳಿವೆ, ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡೂ ಮುಖಗಳಿವೆ. ಇವು ಅವರನ್ನು ಅವರು ಯಾರಾಗಿದ್ದಾರೆ ಎಂಬುದನ್ನು ರೂಪಿಸುತ್ತವೆ, ಅವರ ವ್ಯಕ್ತಿತ್ವಕ್ಕೆ ವಿಭಿನ್ನ ಆಯಾಮಗಳನ್ನು ನೀಡುತ್ತವೆ. ಬನ್ನಿ ಸ್ನೇಹಿತರೆ, ಅವರ ಈ ಗುಣಗಳನ್ನು ಒಂದೊಂದಾಗಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳೋಣ. ಒಂದು. ಅನಂತ ಆಶಾವಾದಿಗಳು. ಇವರ ಮೊದಲ ಮತ್ತು ಪ್ರಮುಖ ಗುಣ ಅಂದ್ರೆ ಇವರು ಅತಿ ಹೆಚ್ಚು ಆಶಾವಾದಿಗಳು ಮತ್ತು ಸದಾ ಸಕಾರಾತ್ಮಕ ಭಾವನೆಯಿಂದ ತುಂಬಿರುತ್ತಾರೆ. ಹೆಚ್ಚಿನ ಸಮಯ ಇದು ತುಂಬಾ ಒಳ್ಳೆಯದು, ಯಾಕಂದ್ರೆ ಯಾವುದೇ ಸಮಸ್ಯೆಗಳ ಆಳಕ್ಕೆ ಇವರು ಹೋಗೋದಿಲ್ಲ. ಬದಲಿಗೆ ಯಾವಾಗಲೂ ಸಂಪೂರ್ಣವಾಗಿ ಯಾವಾಗಲೂ ತಾವು ಹಾದು ಹೋಗುತ್ತಿರುವ ಕಠಿಣ ಪರಿಸ್ಥಿತಿಗಳಲ್ಲೂ ಒಳ್ಳೆಯದನ್ನೇ ನೋಡಲು ಪ್ರಯತ್ನಿಸ್ತಾರೆ. ಇವರ ದೃಷ್ಟಿಯಲ್ಲಿ ಪ್ರತಿ ಸವಾಲು ಒಂದು ಅವಕಾಶ, ಪ್ರತಿ ಅಡೆತಡೆಯೂ ಒಂದು ಹೊಸ ಪಾಠ. ಹಾಗಾಗಿ ಹೊಸ ಅವಕಾಶಗಳಿಗೆ ಇವರು ಯಾವಾಗಲೂ ತೆರೆದುಕೊಂಡಿರುತ್ತಾರೆ ಮತ್ತು ಹೊಸತನವನ್ನು ಸದಾ ಸ್ವಾಗತಿಸುತ್ತಾರೆ. ಇದು ಅವರ ಶಕ್ತಿ, ಆದರೆ ಕೆಲವೊಮ್ಮೆ ಕಹಿ ಸತ್ಯಗಳನ್ನು ಒಪ್ಪಿಕೊಳ್ಳಲು ಇವರಿಗೆ ಕಷ್ಟವಾಗಬಹುದು. ಎರಡು. ಅಂಟಿಕೊಳ್ಳದ ಮನೋಭಾವ. ಧನುರಾಶಿ ಪುರುಷರು ಎಲ್ಲರಿಗೂ ಸುಲಭವಾಗಿ ಅರ್ಥವಾಗದಂತಹ ಒಂದು ವಿಶಿಷ್ಟ ಜಗತ್ತಿನಲ್ಲಿ ಬದುಕುತ್ತಾರೆ. ಕೆಲವು ಬದ್ಧತೆಗಳು ಇವರಿಗೆ ಭಯ ಹುಟ್ಟಿಸುತ್ತವೆ. ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತದೆ ಎಂಬ ಆತಂಕ ಸದಾ ಕಾಡುತ್ತದೆ. ಹಾಗೆಯೇ ಯಾವುದಾದರೊಂದು ವಿಷಯದಲ್ಲಿ ಗಟ್ಟಿಯಾಗಿ ಸ್ಥಿರವಾಗಿ ನಿಲ್ಲಬೇಕು ಅಂದ್ರೂ ಅವರಿಗೆ ಕಷ್ಟ. ಯಾಕೆ ಗೊತ್ತಾ? ಯಾಕಂದ್ರೆ ಅವರ ಆತ್ಮ ಅತಿಯಾಗಿ ಸ್ವತಂತ್ರವಾಗಿರಲು ಇಷ್ಟಪಡುತ್ತದೆ, ಯಾವುದೇ ಬಂಧನವಿಲ್ಲದೆ ಮುಕ್ತವಾಗಿ ಹಾರಲು ಬಯಸುತ್ತದೆ. ಇವರ ಮನಸ್ಥಿತಿ ಹೇಗಪ್ಪ ಅಂದ್ರೆ, ಕಟ್ಟಿದ್ದೆಲ್ಲವ ಕಟ್ಟಿ ನಿನ್ನ ಕಟ್ಟದೇ ಬಿಟ್ಟೆ ಅನ್ನೋ ಹಾಗೆ.
ಇದು ಕೆಲವೊಮ್ಮೆ ಅವರ ಸಂಬಂಧಗಳಲ್ಲಿ ಗೊಂದಲವನ್ನು ಸೃಷ್ಟಿಸಬಹುದು. ಮೂರು, ಅದ್ಭುತ ಸ್ವಾತಂತ್ರ್ಯ. ಅವರ ಸಕಾರಾತ್ಮಕ ಗುಣಗಳಲ್ಲಿ ಬೇರೆಯವರು ಏನು ಹೇಳುತ್ತಾರೆ ಅಥವಾ ಏನು ಅಂದುಕೊಳ್ಳುತ್ತಾರೆ ಅಂತ ತಮ್ಮದೇ ದಾರಿಯಲ್ಲಿ ಸ್ವತಂತ್ರವಾಗಿ ಬಾಳುವ ಅದ್ಭುತ ಸಾಮರ್ಥ್ಯ ಇವರಿಗಿದೆ. ಒಂದು ವಿಮಾನ ಹತ್ತಿ ಜಗತ್ತಿನ ಇನ್ನೊಂದು ಕಡೆ ಅಪರಿಚಿತ ಸ್ಥಳದಲ್ಲಿ ಸಂಪೂರ್ಣ ನೆಮ್ಮದಿಯಿಂದ ಇಳಿಯಲು ಧನುರಾಶಿ ಅವರಿಗೆ ಸಾಧ್ಯ. ಅವರ ಆಸಕ್ತಿಗಳು ಬಹುಮುಖಿ ಮತ್ತು ಎಲ್ಲಕ್ಕಿಂತ ಉತ್ತಮ ವಿಷಯ ಅಂದ್ರೆ ಇವರು ತುಂಬಾ ಓದುವ, ಕಲಿಯುವ ಸ್ವಭಾವದವರು. ಬಹುಶಃ ಇವರು ಆ ಹೊಸ ಸ್ಥಳಕ್ಕೆ ಹೋಗುವ ಮೊದಲೇ ಅಲ್ಲಿನ ಭಾಷೆಯನ್ನು ಈಗಾಗಲೇ ಕಲಿತಿರುತ್ತಾರೆ. ಇದು ಅವರ ಜ್ಞಾನದಾಹ ಮತ್ತು ಸಾಹಸಮಯ ಮನಸ್ಸಿಗೆ ಸಾಕ್ಷಿ. ನಾಲ್ಕು, ಭಾವನಾತ್ಮಕ ಸಂಪರ್ಕದ ಕೊರತೆ. ಇದು ಅಗ್ನಿರಾಶಿ ಆಗಿರುವುದರಿಂದ, ಹಾಗೆಯೇ ಇವರ ಮನಸ್ಸು ಯಾವಾಗಲೂ ತಾತ್ವಿಕ ಲೋಕಕ್ಕೆ, ಆಧ್ಯಾತ್ಮಿಕ ಚಿಂತನೆಗಳಿಗೆ ಮತ್ತು ಹೊಸ ಆಲೋಚನೆಗಳಿಗೆ ಸ್ವಲ್ಪ ಅಲೆದಾಡುವ ಗುಣ ಇರುವುದರಿಂದ ಹೆಚ್ಚು ಭಾವನಾತ್ಮಕ ಜಗತ್ತಿನೊಂದಿಗೆ ಗಾಢವಾದ ಸಂಪರ್ಕ ಸಾಧಿಸುವುದು ಇವರಿಗೆ ಸ್ವಲ್ಪ ಕಷ್ಟವಾದಬಹುದು. ಕೆಲವೊಮ್ಮೆ ಇದು ಅವರ ಪ್ರಣಯ ಸಂಬಂಧಗಳನ್ನು ಸ್ವಲ್ಪ ಸಂಕೀರ್ಣಗೊಳಿಸಬಹುದು, ಯಾಕಂದ್ರೆ ಭಾವನಾತ್ಮಕ ಆಳವನ್ನು ಹುಡುಕುವ ಸಂಗಾತಿಗೆ ಇದು ನಿರಾಶೆ ತರಬಹುದು. ಅವರು ಹೇಳುವುದೊಂದೇ, ನೀನು ನನ್ನನ್ನು ಪ್ರೀತಿಸಿದರೆ ನನ್ನನ್ನು ನನ್ನಷ್ಟಕ್ಕೆ ನಾನು ಇರಲು ಪ್ರೀತಿಸು. ಅಂದರೆ ಯಾರೋ ಬಂದು ಅವರಿಗೆ ಏನು ಮಾಡಬೇಕು, ಹೇಗೆ ಇರಬೇಕು, ಯಾವಾಗ ಇರಬೇಕು ಅಂತ ಹೇಳಿದ್ರೆ ಇವರಿಗೆ ಇಷ್ಟ ಆಗೋದಿಲ್ಲ. ಅದು ಅವರ ಸ್ವಾತಂತ್ರ್ಯವನ್ನು ಕಸಿಯುವಂತೆ ಭಾಸವಾಗುತ್ತದೆ. ಇಷ್ಟೆಲ್ಲ ಸ್ವಾತಂತ್ರ್ಯ, ಸಾಹಸ ಅಂತಾರಲ್ಲ? ಹಾಗಿದ್ರೆ ಈ ಧನುರಾಶಿ ಪುರುಷರ ಹೃದಯ ಗೆಲ್ಲೋದು ಹೇಗೆ? ಅವರಿಗೆ ಯಾವ ವಿಷಯಗಳು ನಿಜವಾಗ್ಲೂ ಇಷ್ಟ? ಅತಿ ಗಂಭೀರ ಜನರೆಂದರೆ ಅವರಿಗೆ ಯಾಕೆ ಇಷ್ಟವಿಲ್ಲ? ಅವರ ಇಷ್ಟಾನಿಷ್ಟಗಳ ಹಿಂದಿರುವ ಸತ್ಯವನ್ನ ಈಗ ತಿಳಿಯೋಣ. ಇದು ನಿಮಗೆ ಅವರ ಮನಸ್ಸನ್ನ ಇನ್ನಷ್ಟು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಧನುರಾಶಿ ಪುರುಷರ ಇಷ್ಟಗಳು ಮತ್ತು ಇಷ್ಟಪಡದಿರುವ ವಿಷಯಗಳು ಏನೇನು ಅಂತ ಈಗ ಇನ್ನೂ ಆಳವಾಗಿ ನೋಡೋಣ. ಈ ಅಂಶಗಳನ್ನು ಅರ್ಥಮಾಡಿಕೊಳ್ಳುವುದು ಅವರ ವ್ಯಕ್ತಿತ್ವದ ಅವಿಭಾಜ್ಯ ಅಂಗವಾಗಿದೆ. ಅವರನ್ನು ಉತ್ತಮವಾಗಿ ತಿಳಿದುಕೊಳ್ಳಲು ಇದು ಬಹಳ ಮುಖ್ಯವಾದ ಅಡಿಪಾಯ. ಇದರಿಂದ ಅವರ ವರ್ತನೆಗಳ ಹಿಂದಿನ ನಿಜವಾದ ಕಾರಣಗಳು ನಿಮಗೆ ಅರ್ಥವಾಗುತ್ತವೆ. ಇಷ್ಟಗಳು, what they adore. ಸಂಪೂರ್ಣ ಸ್ವಾತಂತ್ರ್ಯ. ಧನುರಾಶಿ ಪುರುಷರಿಗೆ ಸ್ವಾತಂತ್ರ್ಯವೆಂದರೆ ಕೇವಲ ಒಂದು ಆಯ್ಕೆಯಲ್ಲ, ಅದು ಅವರ ಅಸ್ತಿತ್ವದ ಮೂಲಭೂತ ಅವಶ್ಯಕತೆ. ಯಾವುದೇ ರೀತಿಯ ಬಂಧನ, ನಿಯಂತ್ರಣ ಅವರಿಗೆ ಸಹ್ಯವಲ್ಲ. ಅವರು ತಮ್ಮದೇ ಆದ ನಿಯಮಗಳನ್ನು ರೂಪಿಸಿಕೊಳ್ಳಲು ಮತ್ತು ಅವುಗಳಂತೆ ಬದುಕಲು ಬಯಸುತ್ತಾರೆ. ಇದು ಅವರಿಗೆ ಆಮ್ಲಜನಕದಷ್ಟೇ ಮುಖ್ಯ. ಸಾಹಸಗಳು. ಜೀವನದಲ್ಲಿ ಹೊಸ ಅನುಭವಗಳನ್ನು ಅರಸುವುದು ಅವರ ಸ್ವಭಾವ. ಟ್ರೆಕ್ಕಿಂಗ್, ಹೊಸ ಸ್ಥಳಗಳ ಅನ್ವೇಷಣೆ ಅಥವಾ ಹೊಸ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವುದು, ಇದೆಲ್ಲವೂ ಅವರಿಗೆ ಸಾಹಸಮಯವೇ. ಇದು ಅವರ ಮನಸ್ಸನ್ನು ಸದಾ ಚೈತನ್ಯದಿಂದ ಇಡುತ್ತದೆ.
ಪ್ರಕೃತಿಯನ್ನು ಅನ್ವೇಷಿಸಲು ಹೊರಡುವುದು. ನಿಸರ್ಗದ ವಿಶಾಲತೆ ಮತ್ತು ಮುಕ್ತ ವಾತಾವರಣ ಅವರನ್ನು ಆಕರ್ಷಿಸುತ್ತದೆ. ಪ್ರಕೃತಿಯ ಮಧ್ಯೆ ಅವರು ತಮ್ಮ ಆತ್ಮವನ್ನ ಕಂಡುಕೊಳ್ಳುತ್ತಾರೆ, ತಮ್ಮ ಆಲೋಚನೆಗಳಿಗೆ ಸ್ಪಷ್ಟತೆಯನ್ನು ಪಡೆಯುತ್ತಾರೆ. ಉನ್ನತ ಶಿಕ್ಷಣ, ಬುದ್ಧಿವಂತಿಕೆ, ತಾವು ಇಷ್ಟಪಡುವ ವಿಷಯಗಳಲ್ಲಿ ಕಲಿಯುವುದು ಮತ್ತು ಬೆಳೆಯುವುದು. ಜ್ಞಾನದ ಹಸಿವು ಇವರನ್ನು ನಿರಂತರವಾಗಿ ಕಲಿಯುವಂತೆ ಪ್ರೇರೇಪಿಸುತ್ತದೆ. ಅವರು ಕೇವಲ ಶೈಕ್ಷಣಿಕ ಶಿಕ್ಷಣಕ್ಕೆ ಸೀಮಿತರಾಗಿರುವುದಿಲ್ಲ, ಜೀವನದ ಪ್ರತಿಯೊಂದು ಮಜಲಿನಲ್ಲಿಯೂ ಕಲಿಯಲು ಮತ್ತು ಬೆಳೆಯಲು ಬಯಸುತ್ತಾರೆ. ಇದು ಅವರ ವ್ಯಕ್ತಿತ್ವಕ್ಕೆ ಆಳ ಮತ್ತು ಅರ್ಥವನ್ನು ನೀಡುತ್ತದೆ. ಎಲ್ಲ ರೀತಿಯ ವಿಸ್ತರಣೆ. ತಮ್ಮ ಜ್ಞಾನ, ಅನುಭವ ಮತ್ತು ವ್ಯಕ್ತಿತ್ವವನ್ನು ನಿರಂತರವಾಗಿ ವಿಸ್ತರಿಸಿಕೊಳ್ಳುವುದು ಅವರ ಅಂತರಂಗದ ಬಯಕೆ. ಅವರು ಎಂದಿಗೂ ಒಂದೇ ಸ್ಥಳದಲ್ಲಿ ನಿಲ್ಲಲು ಇಷ್ಟಪಡುವುದಿಲ್ಲ, ಸದಾ ಮುಂದಕ್ಕೆ ಹೋಗಲು ಬಯಸುತ್ತಾರೆ. ತಮ್ಮನ್ನು ಸ್ವತಂತ್ರವಾಗಿ ಇರಲು ಬಿಟ್ಟು ಪ್ರೀತಿಸುವ ಮಹಿಳೆಯರು. ಅವರ ಸ್ವಾತಂತ್ರ್ಯವನ್ನು ಅರ್ಥಮಾಡಿಕೊಂಡು ಅದನ್ನು ಗೌರವಿಸಿ ಬಂಧನವಿಲ್ಲದೆ ಪ್ರೀತಿಸುವ ಸಂಗಾತಿಯನ್ನು ಅವರು ಬಯಸುತ್ತಾರೆ. ಅವರಿಗೆ ಅಂಟಿಕೊಳ್ಳುವುದು ಅಥವಾ ಅತಿಯಾಗಿ ನಿಯಂತ್ರಿಸಲು ಪ್ರಯತ್ನಿಸುವುದು ಅವರನ್ನು ದೂರ ಮಾಡಬಹುದು. ಇಷ್ಟಪಡದಿರುವುದು, what they dislike. ಅನಗತ್ಯ ಬಂಧನಗಳು. ಇದು ಅವರ ಸ್ವಾತಂತ್ರ್ಯಕ್ಕೆ ವಿರುದ್ಧವಾದದ್ದು. ಅವರು ನಿರ್ಬಂಧಗಳನ್ನು, ವಿಶೇಷವಾಗಿ ಅನಗತ್ಯವಾದ ಮತ್ತು ವ್ಯಕ್ತಿಗತ ಬೆಳವಣಿಗೆಗೆ ಅಡ್ಡಿಯಾಗುವ ಬಂಧನಗಳನ್ನು ಇಷ್ಟಪಡುವುದಿಲ್ಲ. ತಮ್ಮ ಪೂರ್ಣ ಸಮಯದ ಉಪಸ್ಥಿತಿಯ ಅಗತ್ಯವಿರುವ ಬದ್ಧತೆಗಳು. ಕೆಲವು ಬದ್ಧತೆಗಳು ಅವರ ಸಮಯ ಮತ್ತು ಶಕ್ತಿಯನ್ನು ಅತಿಯಾಗಿ ಬೇಡ್ತವೆ ಎಂದು ಅವರಿಗೆ ಅನಿಸಬಹುದು. ಇದು ಅವರ ಸಾಹಸಮಯ ಜೀವನ ಶೈಲಿಗೆ ಅಡ್ಡಿಯಾಗಬಹುದು. ತಾವು ಏನು ಮಾಡಬೇಕು ಎಂದು ಹೇಳಲು ತಮಗೆ ಸಾಧ್ಯ ಎಂದು ನಂಬುವ ಯಾರಾದರೂ ಅವರ ನಿರ್ಧಾರಗಳನ್ನು ಬೇರೆಯವರು ನಿಯಂತ್ರಿಸಲು ಪ್ರಯತ್ನಿಸಿದರೆ ಅವರಿಗೆ ಕೋಪ ಬರಬಹುದು. ಅವರು ತಮ್ಮ ಜೀವನದ ಸೂತ್ರಗಳನ್ನು ತಾವೇ ಹಿಡಿದುಕೊಳ್ಳಲು ಬಯಸುತ್ತಾರೆ. ನಿರ್ಬಂಧಗಳು. ಯಾವುದೇ ರೀತಿಯ ನಿರ್ಬಂಧಗಳು ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುವ ಕಾರಣ ಅವರಿಗೆ ಇದು ಹಿಡಿಸುವುದಿಲ್ಲ. ಇದು ಅವರ ಮನಸ್ಸನ್ನು ಉಸಿರುಗಟ್ಟಿಸುತ್ತದೆ. ನಿರಸ ಜನರು. ನಿರಸ, ಬೇಸರದ ಅಥವಾ ನಕಾರಾತ್ಮಕ ಜನರು ಅವರ ಸಂತೋಷದಾಯಕ ಮನಸ್ಥಿತಿಯನ್ನು ಹಾಳುಮಾಡುತ್ತಾರೆ. ಅವರು ಸದಾ ಉತ್ಸಾಹಭರಿತ ವಾತಾವರಣವನ್ನು ಬಯಸುತ್ತಾರೆ. ಅತಿ ಗಂಭೀರ ಅಥವಾ ಅತಿಯಾಗಿ ಬುದ್ಧಿವಂತಿಕೆ ಪ್ರದರ್ಶಿಸುವ ಜನರು. ಅತಿಯಾದ ಗಂಭೀರತೆ ಮತ್ತು ತಮ್ಮ ಜ್ಞಾನವನ್ನು ಅತಿಯಾಗಿ ಪ್ರದರ್ಶಿಸುವರನ್ನು ಅವರು ಇಷ್ಟಪಡುವುದಿಲ್ಲ. ಅವರು ಸರಳತೆ ಮತ್ತು ಪ್ರಾಮಾಣಿಕತೆಯನ್ನು ಮೆಚ್ಚುತ್ತಾರೆ. ಜ್ಞಾನವನ್ನು ಹಂಚಿಕೊಳ್ಳಬೇಕು, ಪ್ರದರ್ಶಿಸುವುದಲ್ಲ ಎಂಬುದು ಅವರ ನಂಬಿಕೆ. ಸಂದೇಹವಾದ. ಸದಾ ವಿಷಯಗಳನ್ನು ಸಂದೇಹದಿಂದ ನೋಡುವ ಮನೋಭಾವ ಅವರಿಗೆ ಹಿಡಿಸುವುದಿಲ್ಲ. ಅವರು ಹೊಸ ಆಲೋಚನೆಗಳು ಮತ್ತು ಸಾಧ್ಯತೆಗಳಿಗೆ ಮುಕ್ತ ಮನಸ್ಸಿನಿಂದ ಸ್ವಾಗತಿಸುವರಾಗಿರುತ್ತಾರೆ. ನಂತರ ಅವರ ಅಚಲ ಆಶಾವಾದ ಮತ್ತು ಅಪಾರ ಬುದ್ಧಿವಂತಿಕೆ ಅವರ ಶಕ್ತಿಯಂದ್ರೇ ಸರಿ. ಆದರೆ ಕೆಲವೊಮ್ಮೆ ಅವರ ಈ ಅತಿ ಪ್ರಾಮಾಣಿಕತೆ ಮತ್ತು ಗಂಭೀರತೆಯ ಕೊರತೆ ಅವರ ಜೀವನದಲ್ಲಿ ಯಾವೆಲ್ಲ ಸವಾಲುಗಳನ್ನು ತರುತ್ತೆ ಗೊತ್ತಾ? ಅವರ ಸೂಪರ್ ಪವರ್ಗಳ ಜೊತೆ ಅವರ ಅತಿ ಸೂಕ್ಷ್ಮ ದೌರ್ಬಲ್ಯಗಳನ್ನ ಈಗ ನಾವು ಎಳೆ ಎಳೆಯಾಗಿ ಬಿಡಿಸೋಣ. ಈಗ ಧನುರಾಶಿ ಪುರುಷರ ಶಕ್ತಿಗಳನ್ನು ನೋಡೋಣ. ಇವು ಅವರ ನಿಜವಾದ ಸೂಪರ್ ಪವರ್ಸ್ ಅಂದ್ರೂ ತಪ್ಪಾಗಲ್ಲ. ಇವುಗಳಿಂದಲೇ ಅವರು ಜಗತ್ತಿನಲ್ಲಿ ತಮ್ಮ ಛಾಪು ಮೂಡಿಸುತ್ತಾರೆ. ಸಾಮರ್ಥ್ಯಗಳು, ಸ್ಟ್ರೆಂತ್ಸ್. ಒನ್. ಅನಿಯಮಿತ ಆಶಾವಾದ. ಇವರ ಆಶಾವಾದದ ಶಕ್ತಿ ನೈಜತೆಯ ಮಿತಿಗಳನ್ನು ಮೀರಿರ್ತದೆ, ಯಾವುದೇ ಬೌಂಡರಿಯಿಲ್ಲದೆ ಹರಿಯುತ್ತದೆ. ಇದರರ್ಥ ಧನುರಾಶಿ ಪುರುಷರು ಏನಾದರೂ ಸಾಧಿಸಲು ಹೊರಟಾಗ ಸಹಸ್ರಾರು ಅಡೆತಡೆಗಳು ಎದುರಾದರೂ, ಇಡೀ ಜಗತ್ತು ಇದು ಅಸಾಧ್ಯ, ಬಿಟ್ಟುಬಿಡು ಎಂದು ಹೇಳಿದರೂ ಅವರು ತಮ್ಮ ಆ ಆಸೆಯನ್ನು ಸಾಧಿಸಲು ಎಲ್ಲಾ ಅಡೆತಡೆಗಳ ವಿರುದ್ಧ ಗಟ್ಟಿಯಾಗಿ ಹೋರಾಡುತ್ತಾರೆ, ಹಿಂದೆ ಸರಿಯುವುದಿಲ್ಲ. ಅವರೊಳಗಿನ ನಂಬಿಕೆ ಅಷ್ಟು ಪ್ರಬಲವಾಗಿರುತ್ತದೆ. ಎರಡು. ಅಪಾರ ಬುದ್ಧಿವಂತಿಕೆ. ಧನುರಾಶಿ ಉನ್ನತ ಶಿಕ್ಷಣ, ತತ್ವಜ್ಞಾನ ಮತ್ತು ಆಧ್ಯಾತ್ಮಿಕ ಜ್ಞಾನದ ರಾಶಿಯಾಗಿರುವುದರಿಂದ ಇವರಿಗೆ ಅಪಾರ ಬುದ್ಧಿವಂತಿಕೆ ಇರುತ್ತೆ. ಅನೇಕ ವಿಷಯಗಳನ್ನು ಆಳವಾಗಿ ತಿಳಿದುಕೊಳ್ಳಲು ಮತ್ತು ತಾವು ಹಂಚಿಕೊಳ್ಳುವ ವಿಷಯಗಳಲ್ಲಿ ನಿಜವಾಗಿಯೂ ಸಮರ್ಥರಾಗಿರಲು ಇವರಿಗೆ ಸಾಧ್ಯವಾಗುತ್ತದೆ. ಅವರು ಕೇವಲ ಸಂಗತಿಗಳನ್ನು ಸಂಗ್ರಹಿಸುವುದಿಲ್ಲ, ಬದಲಿಗೆ ಅವುಗಳ ಹಿಂದಿನ ಸತ್ಯವನ್ನು ಅರಿತುಕೊಳ್ಳಲು ಪ್ರಯತ್ನಿಸುತ್ತಾರೆ. ಮೂರು. ಅತ್ಯುತ್ತಮ ಸ್ನೇಹಿತರು ಮತ್ತು ಸಾಮಾಜಿಕರು. ಇವರು ತುಂಬಾ ಒಳ್ಳೆಯ ಸ್ನೇಹಿತರು ಮತ್ತು ಸುಲಭವಾಗಿ ಬೆರೆಯುವ, ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಗುಣ ಹೊಂದಿದ್ದಾರೆ. ಇವರ ನಗುವು ಮತ್ತು ವಿನೋದಮಯಿ ಸ್ವಭಾವ ಜೊತೆಗೆ ಬುದ್ಧಿವಂತ ಮತ್ತು ಆಧ್ಯಾತ್ಮಿಕ ಗುಣದಿಂದಾಗಿ ಅನೇಕ ಜನರು ಇವರನ್ನು ಇಷ್ಟಪಡುತ್ತಾರೆ ಮತ್ತು ಇವರ ಸಾಂಗತ್ಯವನ್ನು ಬಯಸುತ್ತಾರೆ. ಇದು ತುಂಬಾ ಒಳ್ಳೆಯ ವಿಷಯ, ಯಾಕಂದ್ರೆ ಧನುರಾಶಿ ಅವರಿಗೆ ಸಾಮಾಜಿಕವಾಗಿ ಒಬ್ಬಂಟಿತನ ಇರುವುದು ಅಪರೂಪ ಗುರು. ಅವರು ಎಲ್ಲಿಗೆ ಹೋದರೂ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾರೆ. ದೌರ್ಬಲ್ಯಗಳು, ವೀಕ್ನೆಸಸ್. ಒಂದು. ಗಂಭೀರತೆಯ ಕೊರತೆ. ಕೆಲವೊಮ್ಮೆ ಇವರು ಅತಿ ಗಂಭೀರವಾಗಿರುವುದಿಲ್ಲ, ಪ್ರತಿಯೊಂದು ವಿಷಯವನ್ನು ಲಘುವಾಗಿ ತೆಗೆದುಕೊಳ್ಳುತ್ತಾರೆ. ತಮಾಷೆಯ ಮತ್ತು ಹಾಸ್ಯಮಯಿ ಆಗಿರುವುದು ಜೀವನದ ಕೆಲವು ಕ್ಷೇತ್ರಗಳಲ್ಲಿ ಉಪಯುಕ್ತವಾಗಿದ್ದರೂ ಅನೇಕ ಪ್ರಮುಖ ಕ್ಷೇತ್ರಗಳಲ್ಲಿ ನಾವು ಹೆಚ್ಚು ಗಂಭೀರ ವರ್ತನೆಯನ್ನು ತೆಗೆದುಕೊಳ್ಳಬೇಕು. ಧನುರಾಶಿ ಅವರಿಗೆ ಇದು ಬಹುತೇಕ ಅಸಾಧ್ಯ. ಉದಾಹರಣೆಗೆ, ಪ್ರಮುಖ ಮೀಟಿಂಗ್ಗಳಲ್ಲಿ ಅಥವಾ ನಿರ್ಣಾಯಕ ಮಾತುಕತೆಗಳಲ್ಲಿ ಅವರ ಈ ಗುಣ ಕೆಲವೊಮ್ಮೆ ತಪ್ಪಾಗಿ ಅರ್ಥೈಸಲ್ಪಟ್ಟರೆ ಅಚ್ಚರಿಯಿಲ್ಲ. ಎರಡು. ಅತಿ ಪ್ರಾಮಾಣಿಕರು. ಇವರು ಅತಿ ಹೆಚ್ಚು ಪ್ರಾಮಾಣಿಕರು ಮತ್ತು ಇದು ಅವರ ದೌರ್ಬಲ್ಯವೂ ಹೌದು. ಕೆಲವೊಮ್ಮೆ ತಮ್ಮ ಮಾತುಗಳು ಇನ್ನೊಬ್ಬರಿಗೆ ನೋವುಂಟು ಮಾಡಬಹುದು ಅಥವಾ ನಿಮ್ಮನ್ನು ನೋಯಿಸಬಹುದು ಇವರಿಗೆ ಲೆಕ್ಕಕ್ಕೆ ಇರುವುದಿಲ್ಲ.
ಅವರು ಯಾವುದೇ ವಿಷಯವನ್ನು ಮರೆಮಾಚಲು ಇಷ್ಟಪಡುವುದಿಲ್ಲ, ಸತ್ಯವನ್ನು ನೇರವಾಗಿ ಹೇಳಿಬಿಡುತ್ತಾರೆ. ಕೆಲವೊಮ್ಮೆ ಇವರ ಪ್ರಾಮಾಣಿಕ ಮಾತುಗಳು ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವ ಅಂತಾದ್ರೆ ಆಶ್ಚರ್ಯಪಡಬೇಕಿಲ್ಲ. ನೀವು ಏನಾದರೂ ಕೇಳಿದರೆ ಅವರು ಯಾವುದೇ ಫಿಲ್ಟರ್, ಯಾವುದೇ ಮುಲಾಜಿಲ್ಲದೆ ತಮ್ಮ ಅತ್ಯಂತ ಪ್ರಾಮಾಣಿಕ ಅಭಿಪ್ರಾಯವನ್ನು ನಿಮಗೆ ನೀಡುತ್ತಾರೆ. ಅದಕ್ಕೆ ಸ್ವಲ್ಪ ಸಿದ್ಧರಾಗಿರಿ, ಯಾಕಂದ್ರೆ ಕೆಲವೊಮ್ಮೆ ಸತ್ಯ ಕಹಿಯಾಗಿರಬಹುದು, ಆದರೆ ಅವರ ಉದ್ದೇಶ ಎಂದಿಗೂ ಕೆಟ್ಟದಾಗಿರುವುದಿಲ್ಲ. ಆ ನಗುಮುಖದ, ಸದಾ ಸಂತೋಷದಿಂದ ಇರುವ ಧನುರಾಶಿ ಪುರುಷರ ಮನಸ್ಸಿನ ಆಳದಲ್ಲಿ ಯಾವ ಗುಪ್ತ ದುಃಖ ಅಡಗಿದೆ? ಮೇಲ್ನೋಟಕ್ಕೆ ಸಂತೋಷವಾಗಿ ಕಂಡರೂ ರಾತ್ರಿಯಲ್ಲಿ ಅವರನ್ನು ಕಾಡುವ ಆ ಸತ್ಯಗಳೇನು? ಅವರ ಸ್ಥಿರ ಜೀವನದ ಕನಸಿನ ಬಗ್ಗೆ ನೀವು ತಿಳಿದರೆ ನಿಜಕ್ಕೂ ಆಶ್ಚರ್ಯಪಡುತ್ತೀರಿ. ಈಗ ಅವರ ಕರಾಳ ಬದಿ ಮತ್ತು ಯಾರಿಗೂ ಹೇಳದ ಆ ರಹಸ್ಯಗಳನ್ನ ತಿಳಿಯೋಣ. ಧನುರಾಶಿ ಪುರುಷರು ಕೇವಲ ಪಾರ್ಟಿ, ಸಂತೋಷ ಮತ್ತು ಸಾಹಸದ ಹಾದಿಯನ್ನೇ ಅನುಸರಿಸುತ್ತಾರೆ ಎಂದು ಕಂಡರೂ ಅವರಿಗೆ ಇತರರನ್ನು ಬೆಚ್ಚಿಬೀಳಿಸುವ ಕೆಲವು ಗುಪ್ತ ಮತ್ತು ಕರಾಳ ಗುಣಲಕ್ಷಣಗಳೂ ಇವೆ. ಇವುಗಳನ್ನು ಈ ರಾಶಿ ಸಾಮಾನ್ಯವಾಗಿ ಜನರಿಗೆ ತೋರಿಸುವುದಿಲ್ಲ, ಯಾಕೆಂದ್ರೆ ಅವರ ಹೆಚ್ಚು ವಿನೋದಮಯಿ ಮತ್ತು ಸಕಾರಾತ್ಮಕ ಸ್ವಭಾವ ಸದಾ ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ಅವರ ನಗುಮುಖದ ಹಿಂದೆ ಅಡಗಿರುವ ನೋವುಗಳೇನು? ಬನ್ನಿ, ಅವರ ಆತ್ಮದ ಕರಾಳ ಭಾಗ ಮತ್ತು ರಹಸ್ಯಗಳನ್ನ ಅನಾವರಣ ಮಾಡೋಣ. ಒನ್. ದಮನಿತ ದುಃಖ, ರಿಪ್ರೆಸ್ಡ್ ಸ್ಯಾಡ್ನೆಸ್. ಅವರ ಗುಪ್ತ ಮತ್ತು ಉತ್ತಮವಾಗಿ ಕಾಪಾಡಿಕೊಂಡಿರುವ ಗುಣಗಳಲ್ಲಿ ಒಂದು ದೊಡ್ಡ ಆಳವಾದ ದಮನಿತ ದುಃಖಕ್ಕೆ ಸಂಬಂಧಿಸಿದೆ. ಧನುರಾಶಿ ಪುರುಷರು ದುಃಖವನ್ನು ಅನುಭವಿಸುವುದಿಲ್ಲ ಎಂದು ನೀವು ಅಂದುಕೊಂಡಿದ್ದೀರಾ? ಹಾಗಲ್ಲವೇ ಅಲ್ಲ. ಎಲ್ಲ ಮನುಷ್ಯರು ಕಾಲಕಾಲಕ್ಕೆ ಇದನ್ನು ಅನುಭವಿಸುತ್ತಾರೆ. ಇದು ಸಹಜ ಮತ್ತು ಆರೋಗ್ಯಕರ. ಆದರೆ ಧನುರಾಶಿ ಪುರುಷರು ತಮ್ಮ ಆ ಹೆಚ್ಚು ಸಕಾರಾತ್ಮಕ, ಸಂತೋಷದಾಯಕ ರೀತಿಯಲ್ಲಿ ಗುರುತಿಸಲ್ಪಟ್ಟಿರುವುದರಿಂದ ಕೆಲವೊಮ್ಮೆ ಆ ದುಃಖವನ್ನು ಹತ್ತಿಕ್ಕಲು, ಅದನ್ನು ದಮನಿಸಲು ಆಯ್ಕೆ ಮಾಡುತ್ತಾರೆ. ಇದು ದೀರ್ಘಾವಧಿಯಲ್ಲಿ ಅವರಿಗೆ ಬಹಳಷ್ಟು ಮಾನಸಿಕ ಹಾನಿ ಮಾಡಬಹುದು, ಯಾಕಂದ್ರೆ ಭಾವನೆಗಳನ್ನು ಹತ್ತಿಕ್ಕಿದಾಗ ಅವು ಇನ್ನಷ್ಟು ಉಲ್ಬಣಗೊಳ್ಳುತ್ತವೆ. ಅವರಿಗೆ ನಿಜವಾದ ಸಾಂತ್ವನ ನೀಡುವ ಸ್ನೇಹಿತರು ಸಿಗುವುದು ಕಷ್ಟವಾಗುತ್ತದೆ. ಟೂ. ಮೇಲ್ಮೈ ಸ್ನೇಹಿತರು. ಅವರಿಗೆ ಯಾರಿಗೂ ಹೇಳದ ಇನ್ನೊಂದು ವಿಷಯ, ಆದರೆ ರಾತ್ರಿಯ ಮೌನದಲ್ಲಿ ಅವರನ್ನು ಹೆಚ್ಚಾಗಿ ಕಾಡುತ್ತದೆ ಅಂದರೆ, ಸಾಮಾನ್ಯವಾಗಿ ಧನುರಾಶಿ ಪುರುಷರಿಗೆ ತುಂಬಾ ಸ್ನೇಹಿತರು ಇರುತ್ತಾರೆ, ಅವರ ಸುತ್ತ ಸದಾ ಜನರ ದಂಡೇ ಇರುತ್ತದೆ. ಆದರೆ ಜೀವನ ಕಷ್ಟಕರ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನು ಇರಿಸಿದಾಗ, ನಿಮ್ಮ ನಿಜವಾದ ಕಷ್ಟದ ಸಮಯದಲ್ಲಿ ಅವರಲ್ಲಿ ಅನೇಕರು ನಿಮ್ಮ ಜೊತೆ ನಿಲ್ಲುವುದಿಲ್ಲ, ಮುಂದೆ ಬರುವುದಿಲ್ಲ. ಇವರಿಗೆ ಆಪತ್ಕಾಲದಲ್ಲಿ ಬೆನ್ನಿಗೆ ನಿಲ್ಲೋ ಫ್ರೆಂಡ್ಸ್ ಅನ್ನೋದು ನಿಜಕ್ಕೂ ಅತಿ ವಿರಳವಾಗಬಹುದು. ಧನುರಾಶಿ ಅವರ ಸಂತೋಷದ ಮತ್ತು ಮೋಜಿನ ಮನೋಭಾವವು ಅವರನ್ನು ಯಾವಾಗಲೂ ಇತರರ ಹೃದಯಕ್ಕೆ ಸಂತೋಷವನ್ನು ತರುವವರನ್ನಾಗಿ ಮಾಡುತ್ತದೆ ಮತ್ತು ಹಾಗೆ ದೊರೆಯುವ ಸ್ನೇಹಗಳು ಕೆಲವೊಮ್ಮೆ ಮೇಲ್ಮೈಯಾಗಿರುತ್ತವೆ, ಆಳವಾದ ಬೇರುಗಳನ್ನು ಹೊಂದಿರುವುದಿಲ್ಲ.
ಇದು ಅವರಿಗೆ ಆಳವಾದ ನೋವು ಮತ್ತು ಏಕಾಂತವನ್ನು ಉಂಟುಮಾಡಬಹುದು. ಸ್ಥಿರ ಜೀವನದ ಕನಸು. ಮತ್ತು ಅಂತಿಮವಾಗಿ ಧನುರಾಶಿ ಅವರ ಉತ್ತಮ ರಹಸ್ಯಗಳಲ್ಲಿ ಒಂದು ಏನೆಂದರೆ, ಅವರು ಆಗಾಗಾಕ್ಕೆ ಸ್ಥಿರ ದಿನಚರಿ, ಸುರಕ್ಷಿತ ಕೆಲಸ, ಭದ್ರವಾದ ಜೀವನ ಅಥವಾ ಹೆಚ್ಚು ನಿರ್ದಿಷ್ಟವಾದ ಸ್ಥಿರ ವಿಷಯಗಳನ್ನು ಹೊಂದಿರುವ ಕೆಲವು ಜನರಂತಹ ಜೀವನದ ಬಗ್ಗೆ ಕನಸು ಕಾಣುತ್ತಾರೆ. ಅವರ ಸಾಹಸಮಯ, ಸದಾ ಹರಿಯುವಂತಹ ಜೀವನಶೈಲಿ ಕೆಲವೊಮ್ಮೆ ಈ ಸ್ಥಿರತೆಯ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತದೆ. ಅವರು ತಮ್ಮ ಸ್ವಾತಂತ್ರ್ಯವನ್ನು ಪ್ರೀತಿಸಿದರೂ ಮನಸ್ಸಿನ ಒಂದು ಮೂಲೆಯಲ್ಲಿ ಭದ್ರವಾದ ನೆಲೆಗಾಗಿ ಹಂಬಲಿಸುತ್ತಾರೆ. ಬದುಕು ಅವರಿಗೆ ಓಡಾಡೋ ಕರಿಯ, ಮನೇಲಿರೋ ಮರಿಯ ಹಾಗೆ ಹೊರಗಡೆ ಸಾಹಸಿಗ, ಒಳಗಡೆ ನೆಲೆಸಲು ಬಯಸುವ ಮನಸ್ಸು. ಆದರೆ ಇದು ಪ್ರಬುದ್ಧತೆ ಮತ್ತು ಇನ್ನಷ್ಟು ಬೆಳೆಯುವ ವಿಷಯ, ತಮ್ಮ ಎರಡು ವಿಭಿನ್ನ ಆಸೆಗಳ ನಡುವೆ ಸಮತೋಲನವನ್ನು ಕಂಡುಕೊಳ್ಳುವ ಪ್ರಯಾಣ. ಈ ರಹಸ್ಯವನ್ನು ಅವರು ಎಲ್ಲರಿಗೂ ಬಹಿರಂಗಪಡಿಸುವುದಿಲ್ಲ. ಕುಟುಂಬದಲ್ಲಿ ಇವರು ಪಾರ್ಟಿಯ ಜೀವ, ಕೆಲಸದಲ್ಲಿ ಉತ್ತಮ ಟೀಮ್ ಪ್ಲೇಯರ್ಸ್. ಆದರೆ ಪ್ರೀತಿಯ ವಿಷಯಕ್ಕೆ ಬಂದಾಗ ಈ ಸದಾ ಸ್ವತಂತ್ರವಾಗಿರಲು ಬಯಸುವ ಧನುರಾಶಿ ಪುರುಷರು ಬದ್ಧತೆಯನ್ನು ಹೇಗೆ ನಿಭಾಯಿಸುತ್ತಾರೆ? ಮತ್ತು ಒಮ್ಮೆ ಅವರು ಪ್ರೀತಿಸಿದರೆ ಆ ಪ್ರೀತಿಯನ್ನು ಯಾವ ರೀತಿ ವ್ಯಕ್ತಪಡಿಸುತ್ತಾರೆ? ಅವರ ಪ್ರಣಯ ಸಂಬಂಧಗಳ ಅತಿ ಆಳವಾದ ರಹಸ್ಯಗಳನ್ನು ಈಗ ನಾವು ಅನ್ವೇಷಿಸೋಣ. ಇದು ನಿಜಕ್ಕೂ ಸವಾಲಿನ, ಆದರೆ ಅಷ್ಟೇ ಸುಂದರವಾದ ಜಗತ್ತು. ಈಗ ನಮ್ಮ ಧನುರಾಶಿ ಸ್ನೇಹಿತರು ತಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ, ಅಂದರೆ ಕುಟುಂಬ, ಕೆಲಸ ಮತ್ತು ವೈಯಕ್ತಿಕ ಗುರಿಗಳ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳುತ್ತಾರೆ ಎಂಬುದನ್ನು ಸೂಕ್ಷ್ಮವಾಗಿ ನೋಡೋಣ. ಒಂದು, ಕುಟುಂಬ, ಫ್ಯಾಮಿಲಿ. ಕುಟುಂಬದಲ್ಲಿ ಇವರು ಸದಾ ಪಾರ್ಟಿಯ ಜೀವ. ಇವರು ಯಾವಾಗಲೂ ಸ್ವಲ್ಪ ತಡವಾಗಿ ಬರುವವರು, ಆದರೆ ಅವರು ಮನೆಗೆ ಕಾಲಿಟ್ಟ ಕ್ಷಣ ಇಡೀ ವಾತಾವರಣವೇ ಬದಲಾಗುತ್ತಲೆ. ಸಂಗೀತವನ್ನು ಜೋರಾಗಿ ಹಾಕಿ ಎಲ್ಲರನ್ನೂ ಹುರಿದುಂಬಿಸಿ ಅಜ್ಜಿಗೂ ಕೂಡ ಕುಣಿಯುವಂತೆ ಮಾಡುತ್ತಾರೆ. ಇವರ ಹಾಸ್ಯಪ್ರಜ್ಞೆ ಮತ್ತು ಸಂತೋಷದ ಮನೋಭಾವದಿಂದಾಗಿ ಕುಟುಂಬದೊಂದಿಗೆ ಇರುವುದು ತುಂಬಾ ಚೆನ್ನಾಗಿರುತ್ತೆ, ಎಂದಿಗೂ ಬೇಸರ ಬರಲ್ಲ. ಹಬ್ಬಗಳಿರಲಿ ಅಥವಾ ಸಣ್ಣ ಸಮಾರಂಭಗಳಿರಲಿ ಇವರು ಕೇಂದ್ರಬಿಂದುವಾಗಿರುತ್ತಾರೆ. ಎರಡು, ಕೆಲಸ, ವರ್ಕ್. ಕೆಲಸದ ಸ್ಥಳದಲ್ಲಿ ಇವರು ಉತ್ತಮ ತಂಡದ ಆಟಗಾರರು ಮತ್ತು ತಮ್ಮ ಸಕಾರಾತ್ಮಕ ಶಕ್ತಿಯಿಂದ ಕೆಲಸದ ವಾತಾವರಣಕ್ಕೆ ಉತ್ಸಾಹವನ್ನು ತರುತ್ತಾರೆ. ಯಾವುದೇ ಹೊಸ ಯೋಜನೆ ಅಥವಾ ಸವಾಲು ಬಂದಾಗ ಅದಕ್ಕೆ ತಕ್ಷಣ ಎಸ್ ಎಂದು ಹೇಳುವ ಧನುರಾಶಿ ತಮ್ಮ ವಿಶಿಷ್ಟ ದೃಷ್ಟಿಕೋನದಿಂದ ಸಮಸ್ಯೆಗೆ ಪರಿಹಾರ ನೀಡಬಲ್ಲರು. ಭಾಷಣಗಳನ್ನು ನೀಡುವುದು, ಜನರನ್ನು ಮನವೊಲಿಸುವುದು ಅಥವಾ ಹೊಸ ವಿಚಾರಗಳನ್ನು ಪ್ರಸ್ತುತಪಡಿಸುವಂತಹ ಸಂದರ್ಭಗಳಲ್ಲಿ ಅವರ ಬಾಸ್ ಇವರನ್ನು ಬಹಳವಾಗಿ ಪ್ರಶಂಸಿಸುತ್ತಾನೆ. ಇವರು ತುಂಬಾ ಉತ್ತಮ ವಕ್ತಾರರು ಮತ್ತು ತಮ್ಮ ಮಾತಿನಿಂದ ಜನರನ್ನು ಪ್ರಭಾವಿಸುವ ಕಲೆ ಇವರಿಗಿದೆ. ಮೂರು, ವೈಯಕ್ತಿಕ ಗುರಿಗಳು.
ವೈಯಕ್ತಿಕ ಗುರಿಗಳು, ಪರ್ಸನಲ್ ಗೋಲ್ಸ್. ವೈಯಕ್ತಿಕ ಗುರಿಗಳ ವಿಷಯದಲ್ಲಿ ಧನುರಾಶಿ ಪುರುಷರು ತುಂಬಾ ಉತ್ತಮರು, ಯಾಕೆಂದ್ರೆ ಅವರ ಮುಖ್ಯ ಆಲೋಚನೆ ಯಾವಾಗಲೂ ವೈಯಕ್ತಿಕ ವಿಸ್ತರಣೆಯಾಗಿದೆ. ಅವರು ತಮ್ಮನ್ನು ತಾವು ನಿರಂತರವಾಗಿ ಕಲಿಯಲು, ಹೊಸ ವಿಷಯಗಳನ್ನು ಅನ್ವೇಷಿಸಲು ಮತ್ತು ತಮ್ಮ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಪ್ರೇರೇಪಿಸುತ್ತಾರೆ. ಅವರು ಈ ಕಲ್ಪನೆಯೊಂದಿಗೆ ತಮ್ಮನ್ನು ತಾವು ಜೋಡಿಸಿಕೊಂಡರೆ ಅವರ ಎಲ್ಲಾ ಸೃಷ್ಟಿಗಳು, ಅವರ ಎಲ್ಲಾ ಪ್ರಯತ್ನಗಳು ಆಶೀರ್ವದಿಸಲ್ಪಡುತ್ತವೆ ಮತ್ತು ಯಶಸ್ವಿಯಾಗುತ್ತವೆ. ಅವರಿಗೆ ಜೀವನ ಎಂದರೆ ಒಂದು ನಿರಂತರ ಕಲಿಕೆಯ ಪ್ರಯಾಣ. ಪ್ರೀತಿಯ ವಿಷಯದಲ್ಲಿ ಪ್ರಣಯ ಸಂಬಂಧಗಳು, ರೊಮ್ಯಾಂಟಿಕ್ ರಿಲೇಶನ್ಶಿಪ್ಸ್. ಪ್ರೀತಿಯ ವಿಷಯದಲ್ಲಿ ಇದು ಧನುರಾಶಿ ಪುರುಷರಿಗೆ ಜೀವನದ ಅತ್ಯಂತ ಸವಾಲಿನ ಕ್ಷೇತ್ರವಾಗಿರಬಹುದು. ನಾವು ಈ ವಿಡಿಯೋ ದೊಡ್ಡಕ್ಕೂ ಹೇಳಿದಂತೆ ಧನುರಾಶಿ ಪುರುಷರು ಹೆಚ್ಚಾಗಿ ಸ್ವತಂತ್ರರು ಮತ್ತು ನಿರ್ಲಿಪ್ತರು. ಇದು ಒಂದು ಗಾಢವಾದ, ಹೆಚ್ಚು ಪ್ರಬುದ್ಧ ಮತ್ತು ಜವಾಬ್ದಾರಿಯುತ ರೀತಿಯಲ್ಲಿ ಸಂಬಂಧ ಬೆಳೆಸಲು ಅವಕಾಶವಿದ್ದಾಗ ಅವರಿಗೆ ಸಂಪೂರ್ಣವಾಗಿ ಹೊಸ ವಿಷಯದ ಮೇಲೆ, ಅಂದರೆ ತಮ್ಮ ಅಂತರಂಗದ ಭಯಗಳ ಮೇಲೆ ಕೆಲಸ ಮಾಡಬೇಕಾಗುತ್ತದೆ. ಇದು ಅವರಿಗೆ ಒಂದು ದೊಡ್ಡ ಸವಾಲು, ಆದರೆ ಪ್ರೀತಿಗಾಗಿ ಅವರು ಇದನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಆದರೆ ಇದರ ಅರ್ಥ ಅವರು ಪ್ರಣಯ ಸಂಬಂಧಗಳಿಗೆ ಉತ್ತಮರಲ್ಲ ಅಂತಲ್ಲ, ಖಂಡಿತ ಅಲ್ಲ. ಇದಕ್ಕೆ ವಿರುದ್ಧವಾಗಿ ಒಬ್ಬ ಧನುರಾಶಿ ಪುರುಷ ನಿಜವಾಗಿಯೂ ಪ್ರೀತಿಯಲ್ಲಿ ಬಿದ್ದಾಗ ಅವರು ತಮ್ಮ ಇಡೀ ಹೃದಯದಿಂದ ಪ್ರೀತಿಸುತ್ತಾರೆ ಮತ್ತು ಆ ಎಲ್ಲಾ ಪ್ರೀತಿಯನ್ನು ತಮ್ಮ ಸಂಗಾತಿಗೆ ಮುಕ್ತವಾಗಿ, ಯಾವುದೇ ಷರತ್ತಿಲ್ಲದೆ ನೀಡಲು ಬಯಸುತ್ತಾರೆ. ಅವರು ತಮ್ಮ ಸಂಗಾತಿಯ ಪ್ರೀತಿಯ ಭಾಷೆಯಲ್ಲಿ, ಲವ್ ಲ್ಯಾಂಗ್ವೇಜ್, ಪರಿಣತರಾಗುತ್ತಾರೆ. ಅಂದರೆ ಅವರ ಸಂಗಾತಿಗೆ ಯಾವ ರೀತಿ ಪ್ರೀತಿ ಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡು ಅದೇ ರೀತಿಯಲ್ಲಿ ಪ್ರೀತಿ ನೀಡುತ್ತಾರೆ. ಅವರು ವಿವರಗಳ ಬಗ್ಗೆ ಸೂಪರ್ ಗಮನವಿಡುತ್ತಾರೆ, ಚಿಕ್ಕ ವಿಷಯಗಳನ್ನು ನೆನಪಿಸಿಕೊಂಡು ಸಂತೋಷಪಡಿಸುತ್ತಾರೆ. ಜೊತೆಗೆ ಸಹಜವಾಗಿ ಅವರು ತಮ್ಮ ಪ್ರೀತಿಯನ್ನು ತಾವು ಆನಂದಿಸುವ ವಿಷಯಗಳಾದ ಸಾಹಸ, ಪ್ರಯಾಣ, ಹೊಸ ಅನುಭವಗಳನ್ನು ಹಂಚಿಕೊಳ್ಳುವ ಮೂಲಕ ವ್ಯಕ್ತಪಡಿಸುತ್ತಾರೆ. ಅವರ ಸಂಗಾತಿಯೊಂದಿಗೆ ಹೊಸ ಲೋಕಗಳನ್ನು ಅನ್ವೇಷಿಸುವುದು ಅವರಿಗೆ ಪ್ರೀತಿಯ ಅತ್ಯುನ್ನತ ರೂಪವಾಗಿರುತ್ತದೆ. ಅವರಿಗೆ ಬೇಕಿರುವುದು ಸಹಚರತ್ವ ಮತ್ತು ಸ್ವಾತಂತ್ರ್ಯವನ್ನು ಗೌರವಿಸುವ ಪ್ರೀತಿ. ಬೋನಸ್ ಮಾಹಿತಿ. ಕೊನೆಯದಾಗಿ ನನ್ನ ಆತ್ಮೀಯ ವೀಕ್ಷಕರೇ, ಧನುರಾಶಿ ಪುರುಷರನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು, ಅವರ ಮನಸ್ಸನ್ನು ಅರಿಯಲು ಒಂದು ಬೋನಸ್ ಟಿಪ್ಸ್ ಕೊಡಲ. ಈ ರಾಶಿಯ ನಿಜವಾದ ಆಳವನ್ನು ನೀವು ಅರಿತಿದ್ದೀರಾ ಎಂದು ಹೇಳಲು ಒಂದು ಖಚಿತವಾದ ತಂತ್ರವೆಂದರೆ ಅವರು ತಮ್ಮ ವೈಯಕ್ತಿಕ ವಿಸ್ತರಣೆ ಮತ್ತು ಆತ್ಮ ಬೆಳವಣಿಗೆಯನ್ನು ಹೇಗೆ ಅಭಿವೃದ್ಧಿಪಡಿಸುತ್ತಾರೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸುವುದು. ಇಲ್ಲಿಯೇ ದೊಡ್ಡ ರಹಸ್ಯ ಅಡಗಿದೆ ಮತ್ತು ಎಲ್ಲಾ ಜನರು ಈ ರಾಶಿಯಿಂದ ಕಲಿಯಬೇಕಾದ ಒಂದು ಮಹತ್ವದ ವಿಷಯವಿದೆ. ಅದೆಂದರೆ ಅವರು ತಮ್ಮನ್ನು ತಾವು ಆಕರ್ಷಿಸುವ ವಿಷಯಗಳ ಮೇಲೆ, ತಮ್ಮ ಆಸಕ್ತಿಗಳ ಮೇಲೆ ಹೇಗೆ ಅಪಾರ ಗಮನ ಹರಿಸುತ್ತಾರೆ ಮತ್ತು ಅವುಗಳಲ್ಲಿ ಹೇಗೆ ಸದಾ ಬೆಳೆಯುತ್ತೇ ಇರುತ್ತಾರೆ ಎನ್ನುವುದು. ಇದು ನಿಜಕ್ಕೂ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವಾದ ಗುಣ.
ಹಾಗಾದರೆ ನನ್ನ ಆತ್ಮೀಯ ಸ್ನೇಹಿತರೆ, ಧನುರಾಶಿ ಪುರುಷರ ಬಗ್ಗೆ ಈ ಆಳವಾದ ಮತ್ತು ರಹಸ್ಯಮಯ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು, ಪ್ರಶ್ನೆಗಳನ್ನು ಅಥವಾ ನಿಮ್ಮ ಜೀವನದಲ್ಲಿರುವ ಧನುರಾಶಿ ವ್ಯಕ್ತಿಗಳ ಬಗ್ಗೆ ನಿಮ್ಮ ಅನುಭವಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಾವು ಖಂಡಿತ ನಿಮ್ಮ ಕಮೆಂಟ್ಗಳಿಗೆ ವೈಯಕ್ತಿಕವಾಗಿ ಉತ್ತರ ನೀಡುತ್ತೇವೆ. ಮತ್ತೆ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಷ್ಟು ಹೆಚ್ಚುತ್ತದೆ ಅಲ್ವಾ? ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಎಲ್ಲ ಅಪ್ಡೇಟ್ಗಳನ್ನು ಪಡೆಯಲು, ಜ್ಯೋತಿಷ್ಯದ ಹೊಸ ಒಳನೋಟಗಳನ್ನು ತಿಳಿಯಲು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಬಗ್ಗೆ ಅಥವಾ ಮತ್ತೊಂದು ಆಸಕ್ತಿದಾಯಕ ಜ್ಯೋತಿಷ್ಯ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಗ್ತಾಯಿರಿ, ಖುಷಿಯಾಗಿರಿ. ನಿಮ್ಮ ಪ್ರೀತಿ ಮತ್ತು ಸಹಕಾರ ಹೀಗೇ ಇರಲಿ. ಧನ್ಯವಾದಗಳು.